ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ ವೈಕುಂಠ ಏಕಾದಶಿ ಅಂತ. ವೈಕುಂಠ ಏಕಾದಶಿಯನ್ನ ನಾವು ಯಾಕೆ ಆಚರಿಸ್ತೀವಿ, ಅದರ ಜೊತೆಗೆ ಇದರ ಮಹತ್ವ ಏನು ಅಂತ ಹೇಳ್ಬಿಟ್ಟು ಇವತ್ತಿನ ಆ, ನನ್ನ ಕಾರ್ಯಕ್ರಮದಲ್ಲಿ ಹೇಳ್ತೀನಿ. ಹಾಗೆ ಈ ಕಾರ್ಯಕ್ರಮವನ್ನು ನೋಡ್ಬೇಕಾದ್ರೆ ಕೊನೆ ತನಕ ನೀವು ನೋಡಿ, ಸ್ಕಿಪ್ ಮಾಡಬೇಡಿ. ಅದರ ಜೊತೆಗೆ ಇವತ್ತು ಕೊಡುವಂತಹ ಪರಿಹಾರಗಳನ್ನ ನಿಮಗೆ ಧನಲಾಭಕ್ಕಾಗಿರ್ಬೋದು, ಆರೋಗ್ಯಕ್ಕಾಗಿ ಇರ್ಬೋದು, ನೀವು ಇದರಿಂದ ಅತ್ಯಂತ ಲಾಭವನ್ನ ಪಡ್ಕೋಬಹುದು ಅಂತ ಹೇಳ್ತೀನಿ. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದು ವೈಕುಂಠ ಏಕಾದಶಿಯನ್ನ ನಾವು ಹತ್ತನೇ ತಾರೀಕು ಜನವರಿ ತಿಂಗಳಲ್ಲಿ ನಾವು ಇದ್ ಮಾಡ್ತೀವಿ, ಆಚರಿಸ್ತೀವಿ. ಹಾಗೇನೇನೆ ಎರಡ್ ಸಾವಿರದ ಇಪ್ಪತ್ತೈದು ವೈಕುಂಠ ಏಕಾದಶಿಯ ದಿನ ನಾವು ಹಿಂದೂಗಳು ಅತ್ಯಂತ ಸಂತ್ ಅಂದ್ರೆ ಸಂತೋಷದಿಂದ ಒಂದು ಆಚರಿಸುವಂತಹ ಮಂಗಳಕರವಾದಂತಹ ಏಕಾದಶಿಯಾಗಿದೆ. ಈ ಏಕಾದಶಿಯನ್ನ ವೈಕುಂಠ ದ್ವಾರ ಅಥವಾ ಸ್ವರ್ಗದ ಬಾಗಿಲು ಅಂತಾನೆ ತೆಗ್ದಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಸನಾತನ ಧರ್ಮದಲ್ಲಿ ಹಿಂದೂ ಪರಂಪರೆಯಲ್ಲಿ ನಮಗೆ ಹೇಳ್ಕೊಟ್ಟಿರುವಂಥದ್ದು, ಜೊತೆಗೆ ಅದೇ ರೀತಿ ನಡ್ಕೊಂಡು ಬಂದಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಉಪವಾಸವನ್ನ ಆಚರಿಸ್ತಾರೆ. ಜೊತೆಗೆ ಜನರು ಆ ತುಂಬಾ ಮೋಕ್ಷವನ್ನ ಏನು ಸಿದ್ಧಿ ಮಾಡ್ಕೊಳ್ಳೋಕೆ, ಸಾಧನೆ ಮಾಡ್ಕೊಳ್ಳುವಂತಕ್ಕೆ ಇದು ಅತ್ಯಂತ ಸೂಕ್ತವಾದಂತಹ ದಿನ. ಇದನ್ನ ನಾವು ಮುಕ್ಕೋಟಿ ಏಕಾದಶಿ ಅಂತಾನೂ ಸಮೇತ ನಾವು ಕರಿತೀವಿ. ಹಾಗೆ ಸ್ವರ್ಗವತಿ ಏಕಾದಶಿ ಅಂತಾನೂ ಸಮೇತ ನಾವು ಕರಿತೀವಿ. ಹಾಗೇನೇನೆ ಈ ವೈಕುಂಠ ಏಕಾದಶಿಯನ್ನ ಕ್ಯಾಲೆಂಡರ್ ಅಲ್ಲಿ ನೀವು ನೋಡ್ಬೋದು, ಮಾರ್ಗಶಿರ ಮಾಸದಲ್ಲಿ ಬರುತ್ತೆ ನಮಗೆ, ಅಂದ್ರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಸೊ ಇಲ್ಲಿ ಬಂದ್ಬಿಟ್ಟು ವೈಕುಂಠ ಏಕಾದಶಿ ನಾಳೆ ಶುಕ್ರವಾರ ಬರುತ್ತೆ. ಯಾಕಂದ್ರೆ ಪ್ರತಿ ಹಬ್ಬಗಳನ್ನ ನಾವು ನಮ್ಮ ಒಂದು ತಿಥಿಯ ಆಧಾರದ ಮೇಲೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಮಾಡಲ್ಪಟ್ಟಿರುವಂಥದ್ದು. ಹಾಗೆ ಇಂತಹ ಒಂದು ಏಕಾದಶಿಯ ಒಂದು ಮೂಲ ಆಗಿರ್ಬೋದು, ಒಂದು ಮಹತ್ವ ಆಗಿರ್ಬೋದು, ಇತಿಹಾಸಕ್ಕೂ ಅತ್ಯಂತ ಒಂದು ಸೂಕ್ತವಾದಂತಹ ಹಿನ್ನೆಲೆ ಇದೆ ಪ್ರಿಯ ವೀಕ್ಷಕರೇ. ಹಾಗೆ ಎಲ್ಲಾ ಏಕಾದಶಿಗಳಲ್ಲಿ ವೈಕುಂಠ ಏಕಾದಶಿಗೆ ನಾವು ಅತ್ಯಂತ ಶ್ರೇಷ್ಠತೆಯನ್ನು ಕೊಟ್ಟಿದ್ದೀವಿ, ಅತ್ಯಂತ ಮಂಗಳಕರವಾಗಿರೋ ದಿನ ಅಂತಾನೂ ಹೇಳಿದೀವಿ. ಇಂತಹ ದಿನ ಹಲವಾರು ವಿಷ್ಣುವಿನ ಭಕ್ತರು, ಮಹಾಲಕ್ಷ್ಮಿಯ ಭಕ್ತರು ಸಮೇತ ನಾವು ಆ ಉಪವಾಸವನ್ನ ಆರಂಭ ಅಂದ್ರೆ ಉಪವಾಸವನ್ನ ನಾವು ಮಾಡ್ತೀವಿ. ನೀವು ನೋಡ್ಬೋದು, ಎಲ್ಲ ಎಷ್ಟೋ ಜನರು ಏಕಾದಶಿಯ ದಿನದಂದು ಉಪವಾಸ ಮಾಡಿರ್ತಾರೆ. ಹಾಗೇನೇನೆ ಈ ಏಕಾದಶಿ ಆ ಅಂದ್ರೆ ನಾವು ನಾಳೆ ಮಾಡುವಂತಹ ಒಂದು ಉಪವಾಸವನ್ನ ನಾವು ಇಪ್ಪತ್ಮೂರು ಏಕಾದಶಿಗೆ ಸಮಾನ ಅಂತಾನೆ ನಮಗೆ ಹಿಂದೂ ಪುರಾಣಗಳಲ್ಲಿ ನಮಗೆ ಹೇಳಲ್ಪಟ್ಟಿದೆ. ಹಾಗೆ ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ವೈಕುಂಠ ಅನ್ನೋ ಪದವು ಭಗವಾನ್ ವಿಷ್ಣುವಿನ ಒಂದು ವಾಸಸ್ಥಾನ ಅಂತಾನೆ ಹೇಳ್ತೀವಿ. ಅದರ ಜೊತೆಗೆ ಆ ವಿಷ್ಣುವಿನ ವಾಸಸ್ಥಾನವಾಗಿ ಇರುವಂತಹ ವೈಕುಂಠದಲ್ಲಿ ಇರುವಂತಹ ಒಂದು ಅವನ ದೇಹ ಭಾಗ ಅಥವಾ ಆ ಏನು ದೇಹ ಅಂತ ಏನಿದೆ ಅಲ್ಲಿ ಬಂದು ಆ ಪಾರ್ವತಿ ಅನ್ನೋದಕ್ಕಿಂತ ಆ ಲಕ್ಷ್ಮಿ ಅಂತ ನಾವು ಹೇಳ್ತೀವಿ. ಆ ಲಕ್ಷ್ಮಿಯ ಒಂದು ವಾಸಸ್ಥಾನ ಅಂತಾನೆ ಹೇಳ್ತೀವಿ. ಹಾಗಾಗಿನೇ ಇಂತಹ ಒಂದು ಶುಕ್ರವಾರವೇ ಬಂದು ಅತ್ಯಂತ ಒಂದು ಶ್ರೇಷ್ಠತೆಯನ್ನೇ ಯಾರು ನಾಳೆಯ ದಿನ ಒಂದು ಧನಲಾಭಕ್ಕಾಗಿರ್ಬೋದು ಅಥವಾ ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ನಮ್ಮ ಎಲ್ಲ ಸಕಲ ನಿವಾರಣೆಯನ್ನ ಕೋರ್ಕೊಳ್ಳೋಕೆ ಅತ್ಯಂತ ಸೂಕ್ತವಾದ ದಿನ. ನೋಡಿ, ಇವತ್ತು ಗುರುವಾರ, ನಾಳೆ ಶುಕ್ರವಾರ. ಹಾಗೇನೇನೆ ಈ ಒಂದು ಏಕಾದಶಿ ಅನ್ನೋ ಪದವು ಬಂದು ಸಂಸ್ಕೃತದಿಂದ ಬಂದಿರುವಂತದ್ದು. ಹಾಗೆ ಶುಕ್ಲ ಪಕ್ಷ ಅಥವಾ ನಾವೇನ್ ಹೇಳ್ತೀವಿ ಕೃಷ್ಣ ಪಕ್ಷ, ಇದೆರಡರ ಮಧ್ಯ ಚಂದ್ರನ ದಿನ ಹನ್ನೊಂದನೆಯ ದಿನ, ಅಂದ್ರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ನಡುವೆ ಬರುವಂತಹ ಒಂದು ಈ ಹನ್ನೊಂದನೆಯ ದಿನ ನಾವು ಒಂದು ಆ ಏಕಾದಶಿಯನ್ನ ನಾವು ತುಂಬಾ ಸಡಗರದಿಂದ ಆಚರಿಸ್ತೀವಿ. ಇಂಥ ಏಕಾದಶಿಗೆ ನಾವು ವೈಕುಂಠ ಏಕಾದಶಿ, ಇದು ವಿಭಿನ್ನವಾದಂತಹ ಒಂದು ಏಕಾದಶಿ ಮತ್ತು ಮಂಗಳಕರವಾಗಿರುವಂಥದ್ದು ಅಂತ. ಹಾಗೆ ನಮಗೆ ಪುರಾಣಗಳಲ್ಲಿ ಇದ್ರ ಬಗ್ಗೆ ಹಲವಾರು ಕಥೆಗಳು ಸಮೇತ ಹೇಳಲ್ಪಡುತ್ತೆ. ಪದ್ಮ ಪುರಾಣದ ಪ್ರಕಾರ ಭಗವಾನ್ ವಿಷ್ಣುವು ಮುರಾನ್ ಅಂತ ರಾಕ್ಷಸನ ಜೊತೆ ಹೋರಾಡ್ತಾನೆ. ಹೋರಾಡಿದಂತಹ ಸಂದರ್ಭದಲ್ಲಿ ಹೋರಾಡ್ತಾ ಇರ್ಬೇಕಾದಾಗ ಕೊನೆಯಲ್ಲಿ ವಿಶ್ರಾಂತಿ ಪಡೆಯಲು ಮತ್ತೆ ಆ ರಾಕ್ಷಸನ ಕೊಲ್ಲಲು ಒಂದು ಹೊಸ ಆಯುಧವನ್ನ ರಚಿಸ್ಬೇಕು ಅಂತ ಒಂದು ಗುಹೆಯೊಳಗಡೆ ಸೇರ್ತಾನೆ. ಆ ಸೇರುವಂತಹ ಸಂದರ್ಭದಲ್ಲಿ ಮಗ ಭಗವಾನ್ ವಿಷ್ಣು ಏನು ವಿಶ್ರಾಂತಿ ಪಡೆಯುವಾಗ ಆ ರಾಕ್ಷಸ ಮುರನ್ ಏನಿದ್ದಾನೆ ಅವನು ಗುಹೆಯಲ್ಲಿ ವಿಷ್ಣುವನ್ನ ಕೊಲ್ಲಲು ಪ್ರಯತ್ನ ಮಾಡ್ತಾನೆ. ಆದರೂ ಸಮೇತ ಅವನ ಪ್ರಯತ್ನಗಳು ನಾಶವಾಗುತ್ತೆ. ಜೊತೆಗೆ ಭಗವಾನ್ ವಿಷ್ಣುವಿನ ದೇಹದಿಂದ ಸ್ತ್ರೀ ರೂಪದಿಂದ ಒಂದು ಶಕ್ತಿಯು ಹೊರಹೊಮ್ಮುತ್ತೆ. ಆ ಶಕ್ತಿಯ ಹೊರಹೊಮ್ಮಿತ್ತು. ಜೊತೆಗೆ ಅದರ ಬದಲಾಗಿ ಆ ಶಕ್ತಿ ಬಂದು ಆ ಮುರಾನ್ ಆ ರಾಕ್ಷಸನನ್ನ ಕೊಲ್ಲುತ್ತೆ. ಅಂತಹ ಸಂದರ್ಭದಲ್ಲಿ ವಿಷ್ಣುವು ಆ ಸ್ತ್ರೀ ಶಕ್ತಿಯಿಂದ ಪ್ರಭಾವಿತನಾಗಿ ಅವಳಿಗೆ, ಅಂದ್ರೆ ಆ ಸ್ತ್ರೀಯ ರೂಪದಲ್ಲಿ ಸ್ತ್ರೀ ಶಕ್ತಿಯಿಂದ ಹೊರಗಡೆ ಬಂದಿದ್ನ ಏಕಾದಶಿ ಅಂತ ಹೇಳ್ಬಿಟ್ಟು ಕರೆದ್ರು. ಜೊತೆಗೆ ಅವನು ಅವಳಿಗೆ ಒಂದು ವರವನ್ನು ಸಮೇತ ಕೊಡ್ತಾರೆ. ಅದರ ಪರವಾಗಿ ಆ ದಿನದಂದು ಯಾರು ಉಪವಾಸವನ್ನ ಆಚರಿಸಿ, ಯಾರು ಮೋಕ್ಷದ ಚಿಂತನೆಯನ್ನ ಮಾಡಿ, ಯಾರು ಕೇಳ್ಕೊತಾರೋ ಅವಾಗ ವಿಷ್ಣುವಿನ ಪಾದ ಅಥವಾ ವಿಷ್ಣುವು ಒಂದು ಆ ವಿಭಿನ್ನವಾದಂತಹ ನಮ್ಮ ಇಷ್ಟಾರ್ಥಗಳನ್ನು ನೀಡುವಂತಹ ವರವನ್ನು ಅನುಗ್ರಹಿಸ್ತಾನೆ. ಹಾಗಾಗಿ ನಮಗೆ ವೈ ಎಲ್ಲಾ ಏಕಾದಶಿಗಿಂತನೂ ವೈಕುಂಠ ಏಕಾದಶಿಯು ಅತ್ಯಂತ ಸೂಕ್ತವಾದಂತಹ ಒಂದು ಏಕಾದಶಿಯಾಗಿದೆ. ಹಾಗಾಗಿ ಅಂದಿನಿಂದ ಯಾರು ಏಕಾದಶಿಯನ್ನು ಆಚರಿಸ್ತಾರೋ ಅವರು, ನೀವು ನೋಡ್ಬೋದು, ಏಕಾದಶಿಯ ದಿನ ಅವರು ಯಾವುದೇ ರೀತಿಯ ಮುಸರೆ ಪ ಮುಸರೆ ಆಹಾರ ಪದಾರ್ಥಗಳನ್ನ ತಗೊಳ್ಳಲ್ಲ. ಹಾಲು ತಗೋತಾರೆ, ಹಣ್ಣು ತಗೋತಾರೆ. ಕೆಲವರು ಬರೀ ಹಣ್ಣುಗಳಲ್ಲೇ ಇರ್ತಾರೆ, ಕೆಲವರು ಪೂರ್ತಿ ಉಪವಾಸದಲ್ಲೇ ಇರ್ತಾರೆ. ಇನ್ನೂ ಕೆಲವ್ರನ್ನ ನೀವು ನೋಡೋದಾದ್ರೆ ಅವರು ಬರೀ ಆ ಸಜ್ಜಿಗೆ ತರ ತಗೋತಾರೆ, ಇಲ್ಲಾಂದ್ರೆ ಅವಲಕ್ಕಿಯನ್ನ ಮಾತ್ರ ತಗೊಳ್ತಾರೆ. ಯಾಕಂದ್ರೆ ಇದೆಲ್ಲವೂ ನಮ್ಮ ಉಪವಾಸವನ್ನು ಮಾಡೋದು. ಉಪ ಅಂದ್ರೆ ನಾವು ಹತ್ತಿರ ಅಂತ, ಭಗವಂತನ ಒಂದು ಹತ್ತಿರ ಹೋಗೋದು, ವಾಸ ಅಂದಾಗ ವಾಸಿಸುವುದು ಅಂತ ಹೇಳ್ಬಿಟ್ಟು. ಹಾಗಾಗಿ ಇಂತಹ ಒಂದು ಉಪವಾಸವನ್ನ ಯಾರು ಚಂದ್ರನ ಹನ್ನೊಂದನೆಯ ದಿನ ಇದರ ಮಧ್ಯದಲ್ಲಿ ಮಾಡ್ತಾರೋ ಅವರಿಗೆ ಮೋಕ್ಷದ ಒಂದು ಚಿಂತನೆಯನ್ನು ಕರುಣಿಸ್ತಾನೆ ಆ ನಮ್ಮ ವಿಷ್ಣು ಅಂತ ಹೇಳ್ಬಿಟ್ಟು. ಹಾಗೆ ಈ ದಿನದಂದು ವಿಷ್ಣು ಅಂದ್ರೆ ಹಿಂದೂಗಳು ವಿಶೇಷವಾಗಿ ಅದರಲ್ಲಿ ವೈಷ್ಣವ ಸಂಪ್ರದಾಯದವರು ಅವರ ಮನೆಯಲ್ಲಿ ಹಬ್ಬದ ರೀತಿಯಲ್ಲೇ ಮಾಡ್ತಾರೆ. ಜೊತೆಗೆ ಸ್ವರ್ಗವನ್ನ ನಾವು ತಲುಪ್ಲಿಕ್ಕೆ ಏನು ಹೇಗೆ ಒಂದು ಪುಣ್ಯದ ಚಿಂತನೆಯನ್ನು ಮಾಡಬೇಕು ಅಂತಹ ಒಂದು ಚಿಂತನೆಯನ್ನು ಸಮೇತ ನಾವು ಮಾಡ್ತೀವಿ. ಹಾಗೇನೇನೆ ಬಂದು ಇಂಥ ಒಂದು ವೈಕುಂಠ ಏಕಾದಶಿಯ ದಿನದಂದು ವಿಷ್ಣುವಿನ ವಾಸಸ್ಥಾನವಾಗಿರುವಂತಹ ಒಂದು ವೈಕುಂಠದ ಬಾಗಿಲು ವರ್ಷವಿಡೀ ವಾಸಸ್ಥಾನ ಅಥವಾ ವೈಕುಂಠದ ಬಾಗಿಲು ಏನಿದೆ ಅದು ಮುಚ್ಚಿರುತ್ತೆ. ಆದ್ರೆ ಇಂತಹ ಒಂದು ವೈಕುಂಠ ಏಕಾದಶಿ ಎಂದು ವೈಕುಂಠ ದ್ವಾರ ಅಥವಾ ವೈಕುಂಠದ ಬಾಗಿಲು ಎಲ್ಲರಿಗೂ ತೆರೆದಿರುತ್ತೆ. ಆದ್ರಿಂದ ಗಂಭೀರವಾಗಿ ಯಾರು ವೈಕುಂಠ ಏಕಾದಶಿಯನ್ನು ಆಚರಿಸ್ತಾರೋ ಅವರು ಆ ಒಂದು ಯಮನಿಗೆ ಸಮಾನವಾದಂತಹ ಕಷ್ಟಗಳನ್ನ ನಿವಾರಣೆ ಮಾಡುವಂತಹ ಒಂದು ವೈಕುಂಠ ಏಕಾದಶಿಗೆ ಇರುವಂತಹ ಮಹತ್ವ ಆಗಿದೆ. ಹಾಗೆ ಹಿಂದೂಗಳು ಹಾಗಾಗಿ ಆ ಏಕಾದಶಿಯ ದಿನದಂದು ಎಷ್ಟೋ ಜನ ಅನ್ನವನ್ನ ತಿನ್ನಲ್ಲ. ಯಾಕೆ ಅಂದ್ರೆ ಈ ಕಾನ್ಸೆಪ್ಟ್ ಹೇಳ್ತೀನಿ. ಇಲ್ಲಿ ಬಂದು ಮುರಾನ್ ಅಂತ ನಾನು ಹೇಳ್ದೆ ಫಸ್ಟ್ ಅಲ್ಲಿ, ಮುರಾನ್ ರಾಕ್ಷಸ ಬಂದು ಅಕ್ಕಿ ಧಾನ್ಯಗಳಲ್ಲಿ ವಾಸ ಮಾಡ್ತಾ ಇರ್ತಾನೆ ಅಂತ ಹೇಳ್ಬಿಟ್ಟು ನಂಬಿಕೆ. ಹಾಗಾಗಿ ಪ್ರತಿಯೊಬ್ರುನು ಅಂದ್ರೆ ಯಾರು ಉಪವಾಸವನ್ನ ಮಾಡ್ತಾರೆ, ಹಾಗಾಗಿ ಏಕಾದಶಿಯ ದಿನದಿಂದ ಆಹಾರವನ್ನ ತಿನ್ನಲ್ಲ, ಅಂದ್ರೆ ಈ ತರ ಮುಸುರೆ ಆಹಾರವನ್ನ ತಿನ್ನಲ್ಲ. ಹಾಗಾಗಿ ವೈಕುಂಠ ಏಕಾದಶಿಯ ದಿನ ಯಾರು ಮರಣ ಹೊಂತಾರೆ ಅವ್ರಿಗೆ ಒಂದು ವಿಷ್ಣುವಿನ ಅನುಗ್ರಹ ಆಗಿ ಎಷ್ಟೋ ಜನ್ಮಗಳ ಪೂರ್ವ ಜನ್ಮ, ಹಿಂದಿನ ಜನ್ಮ, ಪೂರ್ವ ಅಂದ್ರೆ ಫಾಸ್ಟ್ ಜೊತೆಗೆ ಪ್ರೆಸೆಂಟಲ್ಲೂ ಅಂದ್ರೆ ಈ ಜನ್ಮದಲ್ಲೂ ನಾವು ಮಾಡಿರುವಂತಹ ಎಷ್ಟೋ ಒಂದು ಆ ಕರ್ಮಗಳನ್ನ ನಿವಾರಣೆ ಮಾಡ್ಕೊಳ್ಳೋಕೆ ನಮ್ಮ ವೈಕುಂಠ ಏಕಾದಶಿಯು ಒಂದು ಒಂದು ಮೂಲವಾದಂತಹ ಒಂದು ಉಪವಾಸವನ್ನು ಆಚರಿಸಿ ಮಾಡುವಂತಹ ಹಬ್ಬ. ಹಾಗೆ ಅವತ್ತಿನ ದಿನ ಯಾರು ಸಾವಿಗೆ ಒಳಗಾಗ್ತಾರೆ ಅಂದ್ರೆ ಏನು ಹುಟ್ಟು ಮತ್ತು ಮರಣ ಇದೆರಡು ಆ ಭಗವಂತನ ಕೈಯಲ್ಲಿರೋದು. ಯಾರು ಅವತ್ತಿನ ದಿನ ಮರಣ ಹೊಂತಾರೋ ಅವರಿಗೆ ಸಮೇತ ವೈಕುಂಠದ ಬಾಗಿಲು ತೆಗ್ದಿರುತ್ತೆ ಅಂತ ಹೇಳ್ತಾರೆ. ಹಾಗೇನೇನೆ ನೀವು ನೋಡೋದಾದ್ರೆ ಭೀಷ್ಮಾಚಾರ್ಯರು, ಮಹಾಭಾರತದಲ್ಲಿ ಬರುವಂತಹ ಭೀಷ್ಮಾಚಾರ್ಯರು ಸಮೇತ ಆ ಇಲ್ಲಿ ಹೇಳ್ತಾರೆ ಏನು ಅಂತಂದ್ರೆ, ಆ ಸಮಯಕ್ಕಾಗಿ ಇವರು ಏಕಾದಶಿಯ ದಿನದಂದು ಕಾಯ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಶರಶಯ್ಯೆಯಲ್ಲಿ ಮಲಗಿರುವಂತಹ ಒಂದು ಭೀಷ್ಮಾಚಾರ್ಯರು ಅಂತಹ ಗುರುಗಳಾದವರುನು ಈ ಏಕಾದಶಿಗೆ ಕಾಯ್ತಾ ಇರ್ತಾರೆ, ಅದರ ಕಥೆನೇ ಇದೆ. ಹಾಗಾಗಿ ಇದನ್ನ ಭೀಷ್ಮ ಏಕಾದಶಿ ಅಂತನೂ ಸಮೇತ ನಾವು ಕರಿತೀವಿ. ಹೀಗೆ ಈ ಒಂದು ಮಂಗಳಕರವಾದಂತಹ ದಿನದಂದು ಸಾಯುವ ಎಷ್ಟೋ ಜನರ ಒಂದು ಜೀವನವನ್ನ ನಾವು ಆ ಏನ್ ಹೇಳ್ಬೋದು, ಸಾವಿನ ಚಕ್ರದಿಂದ ಒಂದು ಸ್ವಾತಂತ್ರ್ಯವನ್ನ ಪಡೆದು ಸ್ವರ್ಗ ಅಥವಾ ವೈಕುಂಠವನ್ನ ತಲುಪ್ತಾರೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಹಿಂದೂ ಭಕ್ತರುಗಳು ನಂಬ್ತಾರೆ. ಹಾಗೆ ಇದನ್ನ ಆಚರಿಸ್ಕೊಂಡ್ ಬಂದಿರ್ತಾರೆ. ಇದನ್ನ ಭೀಷ್ಮ ಏಕಾದಶಿ ಅಂತಾನೂ ಸಮೇತ ಹೇಳ್ತವೆ. ಹಾಗೇನೇನೆ ಇತಿಹಾಸದಲ್ಲಿ ಇನ್ನೂ ಒಂದು ಹೇಳ್ತಾರೆ ಏನು ಅಂತಂದ್ರೆ, ಈ ದಿನ ಬಂದು ಸಮುದ್ರ ಮಂಥನ ಅಥವಾ ಸಾಗರ ಮಂಥನ ಅಂತ ಏನ್ ಹೇಳ್ತೀವಿ ನಡೆಸಲಾಯ್ತು. ಆ ಮಂಥನದಲ್ಲಿ ಕ್ಷೀರಸಾಗರದ ಕತೆ ಗೊತ್ತು ನಿಮ್ಗೆ. ವಾಸುಕಿ ಒಂದ್ ಕಡೆ, ಜೊತೆಗೆ ರಾಕ್ಷಸರು ಒಂದ್ ಕಡೆ, ಹೇಗೆ ಸಮುದ್ರವ ಮಂಥನ ಮಾಡಿ ಕೊನೆಯಲ್ಲಿ ಅಮೃತ ಕಳಶವನ್ನು ವಿಷ್ಣು ಹೇಗೆ ಹಿಡ್ಕೊಂಡು ಬಂದನೋ ಅದರಲ್ಲಿ ಬಂದಂಥದ್ದು ನೀವು ನೋಡ್ಬೋದು ಎಂತ ಅಮೃತ ಕಳಶ ಅಂತ ಹೇಳ್ಬಿಟ್ಟು, ಅದು ಸಮೇತ ಇದಕ್ಕೆ ಕಾರಣ ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ಬರುವಂತದ್ದೇ ಅಮೃತ ಕಳಶ. ಅಂದ್ರೆ ಇದು ಏನ್ ಸೂಚಿಸುತ್ತೆ ಅಂತಂದ್ರೆ ನಮ್ಮಲ್ಲಿರುವಂತಹ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಅದೆಲ್ಲವನ್ನು ನಾವು ಮಂತ್ರಗಳು, ಜಪಗಳು, ತಪಗಳು, ಹೋಮಗಳು, ಹವನಗಳ ಮುಖಾಂತರ ನಾವು ಅದೆಲ್ಲವನ್ನು ಭೇದಿಸಿ, ನಾವು ಈಗ ನೋಡಿ ಮೊಸರು ಕಡಿಬೇಕಾದ್ರೆ ನಾವು ಒಂದು ಮಂತ್ರ ತಗೊಂಡು ಹೇಗೆ ಕಡಿದಾಗ ಬೆಣ್ಣೆ ಬರುತ್ತೋ ಅದೇ ತರ ಆ ಸಮುದ್ರ ಮಂಥನದಲ್ಲಿ ಎಲ್ಲ ಮೊದಲೆಲ್ಲ ಆ ವಿಷಕಾರಿ ಎಲ್ಲ ಹೋದ ನಂತರ ಆ ನಂತರ ಅಮೃತ ಕಳಶದೊಂದಿಗೆ ವಿಷ್ಣು ಬರುತ್ತಾರೆ. ಅದೇ ರೀತಿ ನಮ್ಮೆಲ್ಲ ಒಂದು ರೋಗಗಳು ನಿವಾರಣೆ ಆಗಿ, ಜೊತೆಗೆ ನಮ್ಮಲ್ಲಿರುವಂತಹ ಕೆಟ್ಟ ಕೋಪ, ತಾಪ ಇವೆಲ್ಲವೂ ನಿವಾರಣೆ ಆಗ್ಬೇಕು, ಜೊತೆಗೆ ನಾವು ಭಗವಂತನಿಗೆ ಹತ್ರ ಆಗ್ಬೇಕು ಅನ್ನೋದಕ್ಕೇನೆ ನಾವು ಇದೆಲ್ಲವನ್ನು ಮಾಡುವಂಥದ್ದು ಅಂತ ಹೇಳ್ಬಿಟ್ಟು. ಹಾಗೆ ಇಂತಹ ಏಕಾದಶಿಯನ್ನ ನಾವು ನಾವು ಶುಕ್ಲ ಪಕ್ಷ ಅಥವಾ ಮಾರ್ಗಶಿರ ಮಾಸ, ಅಂದ್ರೆ ಮಾರ್ಗಶಿರ ಮಾಸದಲ್ಲೇ ಚಂದ್ರನ ದಿನ ಅಂತ ನಾವು ತಗೊಂಡಾಗ ಹಿಂದೂ ಕ್ಯಾಲೆಂಡರ್ ಪ್ರಕಾರ ನಾವು ಈ ತಿಂಗ್ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಒಂದು ವೈಕುಂಠ ಏಕಾದಶಿಯನ್ನ ಹತ್ತನೇ ತಾರೀಕಿಗೆ ಆಚರಿಸ್ತೀವಿ. ಹಾಗೆ ಈ ವೈಕುಂಠ ಏಕಾದಶಿಯನ್ನ ಹೇಗೆ ಆಚರಿಸ್ತಾರೆ, ಎಷ್ಟೋ ಜನ ಎಲ್ಲಿಗೆ ಹೋಗ್ತಾರೆ, ನೀವು ಎಕ್ಸಾಂಪಲ್ ಈಗ ಟಿವಿಲಿ ನೋಡಿದಿರಿ, ನ್ಯೂಸ್ ಪೇಪರ್ ಅಲ್ಲೂ ನೋಡಿದಿರಿ, ಎಷ್ಟೋ ಜನ ಕಾಲ್ ತುಳಿತಕ್ಕೆ ಒಳಗಾಗಿದ್ದಾರೆ. ನೋಡಿ, ಭಾರತಾದ್ಯಂತ ಒಂದು ವೈಕುಂಠ ಏಕಾದಶಿಯನ್ನ ವೈಷ್ಣವ ದೇವಸ್ಥಾನಗಳು ಅಥವಾ ಏನು ವಿಷ್ಣುವಿನ ದೇವಸ್ಥಾನಗಳು ಬಹಳ ವಿಜೃಂಭಣೆಯಿಂದ ಭಕ್ತಿಯಿಂದ ಆಚರಿಸ್ತಾರೆ. ಜೊತೆಗೆ ಭಕ್ತರು ವಿಷ್ಣುವನ್ನ ಸಮೇತ ಪ್ರಾರ್ಥಿಸ್ತಾರೆ. ಎಷ್ಟೋ ಜನ ನೋಡ್ಬೇಕು, ವಿಷ್ಣುವಿಗೆ ಬಂದು ಅಲಂಕಾರ ಪ್ರಿಯ, ಜೊತೆಗೆ ಅವನಿಗೆ ತುಳಸಿ ಪ್ರಿಯ ಅಂತ ಹಲವಾರು ವಿಧಾನವಾದಂತಹ ಆ ಏನು ಅಲಂಕಾರಗಳನ್ನ ನೀವು ಮಾಡಿರ್ತಾರೆ. ಹಾಗೆ ಭಕ್ತರು ಸಮೇತ ಅದೇ ತೀರಿ ಪ್ರೀತಿ ಮಾಡ್ತಾರೆ. ಜೊತೆಗೆ ಅವನಿಗೆ ಪ್ರಸಾದಗಳಾಗಿರ್ಬೋದು, ನೈವೇದ್ಯಗಳಾಗಿರ್ಬೋದು, ಹಣ್ಣುಗಳನ್ನ ಅರ್ಪಿಸ್ತಾರೆ. ಜೊತೆಗೆ ಇಡೀ ದಿನ ಉಪವಾಸವಿದ್ದು ವಿಷ್ಣು ಪುರಾಣ, ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಕವಚ ಅಥವಾ ಲಕ್ಷ್ಮಿಯ ಸಹಸ್ರನಾಮಗಳು, ನಾರಾಯಣ ಕವಚ, ಇದರ ಜೊತೆಗೆ ಭಕ್ತಿ ಭಜನೆಗಳನ್ನು ಮಾಡ್ತಾರೆ. ಜೊತೆಗೆ ಭಗವಾನ್ ವಿಷ್ಣುವಿನ ಕಥೆಯನ್ನ ಇವತ್ತಿನ ದಿನ ಎಷ್ಟೋ ಜನ ಕೇಳ್ತಾರೆ. ಜೊತೆಗೆ ವಿಷ್ಣು ದೇವಸ್ಥಾನಗಳು ಅಂತ ಏನಿದೆ ಅಂತಹ ದೇವಸ್ಥಾನಗಳಿಗೆ ಹೋಗಿ ಭೇಟಿಯನ್ನು ಕೊಡ್ತಾರೆ. ಹಲವಾರು ಸತ್ಪುರುಷರಿಗೆ ಅಥವಾ ಸತ್ ಸ್ತ್ರೀಯರಿಗೆ ವಸ್ತ್ರಾದಿಗಳನ್ನ, ಹಣ್ಣುಗಳನ್ನ ದಾನ ಕೊಡುವಂಥದ್ದು, ಕರೆದು ಮನೆಯಲ್ಲಿ ಉಪಚಾರ ಮಾಡುವಂಥದ್ದು ಸಮೇತ ಮಾಡ್ತಾರೆ. ಎರಡ್ ಅಂದ್ರೆ ಆ ವೈಕುಂಠ ಏಕಾದಶಿ ಉತ್ಸವವನ್ನು ನಾವು ಭಾರತಾದ್ಯಂತ ನಾವು ವಿಶೇಷವಾಗಿ ಆಚರಿಸ್ತಾರೆ. ನೀವು ದಕ್ಷಿಣ ರಾಜ್ಯಗಳು ಅಂತ ತಗೊಂಡಾಗ ಅಲ್ಲಿ ಶ್ರೀರಂಗಂ ಆಗಿರ್ಬೋದು, ತಿರುಪತಿ ದೇವಸ್ಥಾನಗಳೇ ಒಂದು ವೈಕುಂಠ ಏಕಾದಶಿಯನ್ನ ಹೆಸರುವಾಸಿ ಆಗಿರುವಂತದೇ ಆಗಿದೆ. ಈ ವೈಕುಂಠ ಏಕಾದಶಿಯ ದಿನ ಎಷ್ಟೋ ಜನರು ಹಲವಾರು ಒಂದು ಕ್ಷೇತ್ರಗಳಿಗೆ ಭೇಟಿಯನ್ನ ಕೊಡ್ತಾರೆ. ಅದರಲ್ಲಿ ಮೊದಲು ಶ್ರೀರಂಗನಾಥ ಸ್ವಾಮಿ ದೇವಾಲಯ, ತಮಿಳುನಾಡಿನಲ್ಲಿರುವಂತ ಶ್ರೀರಂಗ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಲ್ಲಿ ಪ್ರತಿ ವರ್ಷನೂ ಲಕ್ಷಾಂತರ ಭಕ್ತರು ಬರ್ತಾರೆ. ನೀವು ಯೂಟ್ಯೂಬ್ ಅಲ್ಲಿ ನೋಡಿದ್ರು ನಿಮ್ಗೆ ಗೊತ್ತಾಗುತ್ತೆ. ಎರಡನೇದಾಗಿ ಬಂದು ವೆಂಕಟೇಶ್ವರ ಸ್ವಾಮಿ ವಾರಿ ದೇವಸ್ಥಾನ ಅಂತ ತಿರುಪತಿಯ ಆಂಧ್ರ ಪ್ರದೇಶದಲ್ಲಿ ಇರೋದು. ತಿರುಪತಿ ತಿರುಮಲ ಅಂತಾನೂ ಕರೀತಾರೆ. ಇದು ವಿಶ್ವದ ಅತ್ಯಂತ ಶ್ರೀಮಂತ ದೇವಸ್ಥಾನಗಳಲ್ಲಿ ಇದು ಒಂದು, ಈಗ ನಿಮ್ಗೆ ಗೊತ್ತಿದೆ. ಜೊತೆಗೆ ವೈಕುಂಠ ಏಕಾದಶಿಯ ಆಚರಣೆ ಪ್ರಪಂಚದ ಎಲ್ಲ ಮೂಲೆಗಳಿಂದನೂ ಆಯಾ ದಿನಗಳ ಅಂದ್ರೆ ಈ ದಿನದಲ್ಲಿ ಅವರ ಆಯಾ ಅಂದ್ರೆ ವಿಷ್ಣುವಿನ ಭಕ್ತರು, ವೈಷ್ಣವ ಸಂಪ್ರದಾಯದವರು ಹೆಚ್ಚಾಗಿ ಬರ್ತಾರೆ. ಅದರ ಜೊತೆಗೆ ಸೀತಾ ರಾಮಚಂದ್ರ ಸ್ವಾಮಿ ದೇವಸ್ಥಾನ ಭದ್ರಾಚಲಂ ಆಂಧ್ರ ಪ್ರದೇಶದಲ್ಲಿ ಈ ದಿನವನ್ನು ಸಮೇತ ವಿಜೃಂಭಣೆಯಿಂದ ಆಚರಿಸ್ತಾರೆ. ಈ ದಿನದಂದು ಯಾಕಂದ್ರೆ ವಿಷ್ಣುವಿನ ಅವತಾರವೇ ರಾಮ ಅಂತ ಹೇಳಿ ಆ ದಿನದಂದು ರಾಮ ಮತ್ತು ಲಕ್ಷ್ಮಣನ ವಿಗ್ರಹವನ್ನ ಮೆರವಣಿಗೆಯ ಮೂಲಕ ತಗೊಂಡ್ ಹೋಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ನಾನು ಅದನ್ನ ನೋಡಿಲ್ಲ, ಆದ್ರೆ ಕೇಳಲ್ಪಟ್ಟಿದ್ದೀನಿ. ಹಾಗೇನೇನೆ ಶ್ರೀ ಪಾರ್ಥಸಾರಥಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಚೆನ್ನೈನಲ್ಲಿದೆ. ಅದು ಸಮೇತ ತಮಿಳುನಾಡಿನಲ್ಲಿ ಇರುವಂತ ಒಂದು ವಿಷ್ಣು ದೇವಾಲಯವಾಗಿದೆ. ಆದ್ರಿಂದ ಹಬ್ಬಗಳ ಜೊತೆಗೆ ಇಂತಹ ಒಂದು ಅನೇಕ ಹಬ್ಬಗಳನ್ನ ಆಚರಿಸ್ತಾರೆ, ಜೊತೆಗೆ ಲಕ್ಷಾಂತರ ಭಕ್ತರುಗಳನ್ನ ಸೇರ್ಕೊಂಡು. ಐದನೇದಾಗಿ ಬಂದು ರಂಗನಾಥ ಸ್ವಾಮಿ ದೇವಸ್ಥಾನ, ನೀವು ನೋಡ್ಬೋದು ಶ್ರೀರಂಗಪಟ್ಟಣದಲ್ಲಿ ಇರುವಂತದ್ದು ಶ್ರೀರಂಗ ದೇವಸ್ಥಾನ. ಇಲ್ಲಿ ಬಂದು ಕರ್ನಾಟಕ ರಂಗನಾಥ ಸ್ವಾಮಿ ನೀವು ನೋಡ್ಬೋದು, ಅಹ್ ಈ ತರ ಮಲ್ಕೊಂಡಿರುವಂತದ್ದು, ಶಯನ ಶಯನ ಸ್ಥಿತಿಯಲ್ಲಿರುವಂತದ್ದು. ಈ ಕ್ಷೇತ್ರದ ಐದು ನಿವಾಸಗಳಲ್ಲಿ ನೀವು ಬಂದು ವೈಕುಂಠ ಏಕಾದಶಿಗೆ ಅತ್ಯಂತ ಒಂದು ಅಹ್ ಏನು ಪ್ರಾಶಸ್ತ್ಯವನ್ನು ಕೊಡೋದಾಗಿದೆ. ಹಲವಾರು ಭಕ್ತರುಗಳು ಸಮೇತ ಅಲ್ಲಿ ಸೇರ್ತಾರೆ. ಹಾಗೇನೇನೆ ನೀವು ಬಂದ್ಬಿಟ್ಟು, ನಾನು ಮೈಸೂರಿನಲ್ಲಿ ಇರುವಂತದ್ದು, ಮೈಸೂರಿನಲ್ಲಿ ಇರುವಂತಹ ಒಂಟಿಕೊಪ್ಪಲಿನಲ್ಲಿ ಸಮೇತ ಒಂಟಿಕೊಪ್ಪಲ್ ದೇವಸ್ಥಾನ ಇದೆ. ಅಲ್ಲಿ ಸಮೇತ ವಿಷ್ಣುವನ್ನು ಅತ್ಯಂತ ಆರಾಧನೆಯಾಗಿ ನೀವು ನೋಡ್ಬೇಕು. ಪೂರ್ತಿ ಬಾಕ್ಲು ರಶ್ಶು, ಜೊತೆಗೆ ಎಲ್ಲೂನು ಜಾಗನೇ ಸಿಗಲ್ಲ. ಇಂತಹ ಒಂದು ಏಕಾದಶಿಯ ದಿನದಂದು, ವೈಕುಂಠ ಏಕಾದಶಿ ಎಂದು ನಾವು ನಮ್ಮ ವಿಷ್ಣುವಿನ ಒಂದು ಆರಾಧನೆಯನ್ನು ಮಾಡ್ಕೊಂಡು, ಜಪ ತಪಗಳನ್ನು ಮಾಡ್ಕೊಂಡು, ಕೆಲವೆಲ್ಲ ಮಂತ್ರಗಳನ್ನು ನಾವು ಪರಿಹಾರಗಳನ್ನ ಮಾಡ್ಕೊಳ್ಳಕ್ಕೆ ಹೇಳ್ಬೇಕಾಗುತ್ತೆ. ನೋಡಿ, ಅತ್ಯಂತ ಸರಳವಾಗಿರುವಂತಹ ಒಂದು ಮಂತ್ರ ಇಲ್ಲಿ ಬಂದು ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಂ ಮಂಗಳಂ ಪುಂಡರೀಕಾಕ್ಷ ಮಂಗಳಾತನಯಂ ಹರಿ. ಅಂದ್ರೆ ಭಗವಾನ್ ವಿಷ್ಣುವಿಗೆ ಮಂಗಳ, ಮಧು ಮೊದಲಾದ ಅಸುರರ ಸಂಹಾರಗಳಿಗೆ ಮಂಗಳ, ತಾವರೆಯಂತಹ ಕಣ್ಣುಳ್ಳವನಿಗೆ ಮಂಗಳ, ಗರುಡ ಧ್ವಜನನಾದ ಶ್ರೀ ಮಹಾವಿಷ್ಣುವಿಗೆ ಮಂಗಳ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಹಾಗೇನೇನೆ ಇಂತಹ ಒಂದು ಮಂತ್ರವನ್ನ ನೀವು ಪಠನೆಯನ್ನ ನೀವು ಮಾಡಬಹುದು. ಎರಡನೇದಾಗಿ ಏನ್ ಹೇಳ್ತೀನಿ ಅಂತಂದ್ರೆ, ಈ ಮಂತ್ರವನ್ನ ಪಠನೆ ಮಾಡ್ಬೇಕಾದ್ರೆ ನಾಳೆ ಬಂದು ಬ್ರಹ್ಮ ಮುಹೂರ್ತದಲ್ಲೂ ಸಮೇತ ನೀವು ಮಾಡ್ಬೋದು. ನೀವು ಶುದ್ಧವಾಗದಂತ ಒಂದು ಹಳದಿ ಬಣ್ಣದ ಬಟ್ಟೆಯನ್ನ ತಗೊಳ್ಳಿ, ಅದಕ್ಕೆ ಸ್ವಲ್ಪ ತುಳಸಿ ಇವತ್ತಿನ ದಿನನೇ ತಂದಿಟ್ಕೊಂಡಿರ್ತೀರಿ, ತುಳಸಿ, ಪಚ್ಕರ್ಪೂರ, ಜಾಯಿಕಾಯಿ ಏನಿದೆ ಅದನ್ನ ನೀವು ಹಾಕ್ಬಿಟ್ಟು ಮನಸಾರೆ ತುಪ್ಪದ ದೀಪವನ್ನ ಹಚ್ಚಿ ಬೇಡ್ಕೋಬೇಕು. ನಿಮಗೆ ಏನು ಸಂಕಷ್ಟಗಳಿದೆ ಅದನ್ನ ಬೇಡ್ಕೊಂಡು ಮತ್ತೆ ನೀವು ಮಂತ್ರವನ್ನ ಪಠನೆಯನ್ನು ಮಾಡಿಬಿಟ್ಟು ನಿಮಗೆ ಗೊತ್ತಿರುವಂತ ಸೂಕ್ತವಾಗಿರುವಂತ ವಿಷ್ಣುವಿನ ಮಂತ್ರಗಳು ಬೇಕಾದಷ್ಟು ಸಿಗುತ್ತೆ, ಆ ಮಂತ್ರಗಳನ್ನ ಪಠಿಸಿ. ಇಲ್ಲದ್ರೆ ನಾನು ಹೇಳ್ದೆ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಅಂತೇಳಿ ಶ್ರೀ ವಿಷ್ಣುಗೆ ಮಂಗಳ ಶಾಸನ ಅಂತಾನೆ ನಾವು ಅದನ್ನ ಹೇಳ್ತೀವಿ. ಅದನ್ನ ನೀವೇನ್ ಮಾಡ್ಬೇಕು, ಅದನ್ನ ನೀವು ಕುಲದೇವರ ಪ್ರಾರ್ಥನೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ನೀವು ಅದಕ್ಕೆ ಆ ಧೂಪ ದೀಪ ಆರತಿಯನ್ನ ಕೊಟ್ಟು ನೈವೇದ್ಯ ಕೊಟ್ಟು ನೀವು ನಾಳೆ ಪೂಜೆ ಮಾಡಿ ನಾಳೆ ಸಂಜೆ ತೆಗೆದು ನೀವು ಅದನ್ನ ತಿಜೋರಿಯಲ್ಲಿರ್ಬೇಕು. ತುಳಸಿ, ಪಚ್ಕರ್ಪೂರ ಮತ್ತೆ ಜಾಯಿಕಾಯಿಯನ್ನ ಒಂದು ಹಳದಿ ಬಣ್ಣದ ಕಟ್ಟೆ ಬಟ್ಟೆಯಲ್ಲಿ ಕಟ್ಬಿಟ್ಟು ಇಡೋದ್ರಿಂದ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಇನ್ನೂ ಒಂದು ಪರಿಹಾರ, ಆರರಿಂದ ಏಳು ಗಂಟೆ ಒಳಗಡೆ ಇದನ್ನ ಬಂದು ನೀವು ಮಾಡಿ, ಇಲ್ಲದಿದ್ರೆ ಮಧ್ಯಾಹ್ನ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ನೀವು ಒಂದು ಸಣ್ಣದಾಗಿರುವಂತಹ ಮಣ್ಣಿನ ಒಂದು ಮಡಿಕೆಯನ್ನ ತಗೊಳ್ಳಿ ಅಥವಾ ಮಣ್ಣಿನ ಪಾತ್ರೆಯನ್ನ ತಗೊಳ್ಳಿ, ಇಲ್ಲದಿದ್ರೆ ತಾಮ್ರ ಪಾತ್ರೆ ಆಗಿರ್ಬೋದು, ಇಲ್ಲದ್ರೆ ಗಾಜು ಆಗಿರ್ತದೆ, ಬೆಳ್ಳಿ ಬೇಡ. ಸೊ ಅದಕ್ಕೆ ಬಂದು ಸ್ವಲ್ಪ ಶುದ್ಧವಾಗಿರುವಂತಹ ನೀರನ್ನು ಹಾಕಿ, ಅರಿಶಿನ ಕುಂಕುಮ ಜೊತೆಗೆ ಸ್ವಲ್ಪ ಏಲಕ್ಕಿ ಹಾಕಿ, ಎರಡು ಲವಂಗವನ್ನ ಹಾಕಿ, ಪಚ್ ಕರ್ಪೂರ ಜೊತೆಗೆ ಜವ್ವಾದು ಸಿಗುತ್ತೆ, ಜೊತೆ ಅರ್ಗಜ ಅಂತ ನಿಮಗೆ ಸಿಗುತ್ತೆ. ಇದನ್ನ ಹಾಕಿದಾಗ ತುಂಬಾ ಘಮ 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 ಅಂತ ಹೇಳಿ ಸುಗಂಧ ಭರಿತವಾಗಿರುತ್ತೆ. ಅದರ ಜೊತೆಗೆ ಸ್ವಲ್ಪ ತುಳಸಿ ಹಾಕಿ, ಜೊತೆಗೆ ನಿಮಗೆ ತಾವರೆ ಹೂವು ಸಿಕ್ಕಿದ್ರೆ ಅದರ ಎರಡು ದಳವನ್ನ ಹಾಕಿ, ಇಲ್ಲದೆ ಇದ್ರೆ ಮಲ್ಲಿಗೆ ಹೂವನ್ನ ಸಮೇತ ನೀವು ಹಾಕ್ಬೋದು. ಇದೆಲ್ಲವನ್ನ ನೀವು ಹಾಕ್ಬಿಟ್ಟು ಮಿನಿಮಮ್ ಅಂದ್ರೆ ಒಂದು ಎರಡರಿಂದ ಮೂರು ಗಂಟೆ ತಾಸು ನೀವೇನ್ ಮಾಡ್ಬೇಕು, ನೆನೆಸ್ಬೇಕಾಗುತ್ತೆ. ಇದನ್ನ ನೀವು ಬೆಳಿಗ್ಗೆನೆ ಮಾಡ್ಕೊಳ್ಳಿ. ಅಕಸ್ಮಾತ್ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಹತ್ತು ಗಂಟೆಗಾದ್ರೂ ನೀವು ಮಾಡ್ಕೋಬಹುದು. ಬೆಳಿಗ್ಗೆ ಮಾಡಿದ ನಂತರ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಒಂದು ರೂಪಾಯಿ ತಪ್ಪಿದ್ರೆ ಎರಡು ಅಥವಾ ಐದು ಹತ್ತು ರೂಪಾಯಿ ನಾಣ್ಯ ಏನಿದೆ ಅದರೊಳಗಡೆ ಹಾಕಿ. ಇದನ್ನ ಮೊದಲಿಗೆ ದೇವತಾ ಕೋಣೆಯಲ್ಲಿಡಿ. ಆನಂತರ ನಾರ್ತ್ ಈಸ್ಟ್ ಡೈರೆಕ್ಷನ್ ಅಂತ ಏನಿದೆ ನಿಮ್ಮ ಮನೆಯಲ್ಲಿ ಆ ಜಾಗದಲ್ಲಿ ಇಡಿ. ಅದಾದ ನಂತರ ನೀವು ಸಂಜೆಯ ಹೊತ್ತಿಗೆ ನೀವೇನ್ ಮಾಡ್ಬೇಕು, ಆ ತುಳಸಿ ತಪ್ಪಿದ್ರೆ ಅಥವಾ ಕಮಲದ ಹೂವು ಅಂತ ಏನಿದೆ ಅದರಿಂದ ನೀವು ತೆಗೆದು ನಿಮ್ಮ ಮನೆಗೆ ಪ್ರೋಕ್ಷಣೆಯನ್ನ ನೀವು ಮಾಡ್ಬೇಕು. ದೇವರ ಮನೆ, ನೀವು ಮಲಗೋ ಮನೆ, ನಿಮ್ ಸ್ಟಡಿ ಟೇಬಲ್ ಎಲ್ಲ ಕಡೆಗೂ ನೀವು ಪ್ರೋಕ್ಷಣೆಯನ್ನ ಮಾಡ್ಬೇಕು. ಆ ನಂತರದಲ್ಲಿ ನೀವು ಮೊದಲಿಗೆ ಸ್ವಲ್ಪ ಅದರ ಸುಗಂಧ ಭರಿತವಾದಂತಹ ವಾಸನೆಯನ್ನ ನೀವು ಅದನ್ನ ಶ್ವಾಸದ ಮುಖಾಂತರ ತಗೊಳ್ಳಿ. ಎಲ್ಲ ಕಡೆ ಹಾಕಿದ ನಂತರ ನೀವು ಸ್ವಲ್ಪ ಮತ್ತೆ ಶ್ವಾಸದ ಮುಖಾಂತರ ತಗೊಳ್ಳಿ, ನಿಮಗೂ ನೀವು ಸಿಂಪಡಿಸ್ಕೊಳ್ಳಿ. ಆ ನಂತರದಲ್ಲಿ ಆ ನೀರನ್ನ ನೀವೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ಹಾಗೆ ಇಡಿ. ಮಾರನೆಯ ದಿನ ಬೇಕಾದ್ರೆ ತೆಗೆದ್ಬಿಟ್ಟು ನಿಮ್ಮ ಮನೆಯ ಮುಂದೆ ಇರುವಂತ ತುಳಸಿ ಗಿಡ ಅಥವಾ ಹಿಂದೆ ಇದ್ರೆ ತುಳಸಿ ಗಿಡನ ಅದಕ್ಕೆ ಹಾಕಿ. ಇಲ್ಲದೇ ಇದ್ರೆ ತುಳಸಿ ಗಿಡ ಇಟ್ಟಿಲ್ಲ ಮೇಡಮ್ ಆಗ್ತಾ ಇಲ್ಲ ಅಂದ್ರೆ ನೀವು ನಿಮ್ಮ ಮನೆ ಹತ್ರ ಇರುವ ಯಾವುದಾದರೂ ಶುದ್ಧವಾಗಿರುವಂತ ಗಿಡಗಳಿಗೆ ಹಾಕಿ. ಯಾರೋ ಉಗಿತಾರೆ ತುಳಿತಾರೆ ಅದಕ್ಕೆ ಬೇಡ. ಇಲ್ಲ ನಿಮ್ಮ ಮನೆಯಲ್ಲೇ ಪಾಟ್ ಇಟ್ಟಿದ್ದೀನಿ ಅಂದ್ರೆ ಅದಕ್ಕೇನೆ ಸ್ವಲ್ಪ ಸ್ವಲ್ಪ ಹಾಕಿ. ಆ ನಂತರದಲ್ಲಿ ಉಳಿದಿರುವಂತಹ ನಾಣ್ಯ ಒಂದ್ ರೂಪಾಯಿದೋ ಐದು ರೂಪಾಯಿದೋ ಎರಡು ರೂಪಾಯಿ ನಾಣ್ಯವನ್ನ ನೀವು ತೆಗೆದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ನೀವು ಒಂದು ಬಿಳಿ ಬಣ್ಣದ ಬಟ್ಟೆ, ಹಳದಿ ಬಣ್ಣದ ಬಟ್ಟೆ ಅಥವಾ ನಿಮ್ಮ ಕಪಾಟು ಅಥವಾ ನಿಮ್ಮ ಪರ್ಸ್ ಅಂತ ಏನಿದೆ ಅಲ್ಲಿ ಇಟ್ಕೊಳ್ಳೋದ್ರಿಂದ ಸತತವಾಗಿ ಈ ನಾಣ್ಯವನ್ನ, ಒಂದು ನಾಣ್ಯವನ್ನೇ ನೀವು ಮೂರು ವರ್ಷಗಳ ಕಾಲ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಅತ್ಯಂತ ಧನಲಾಭ ಆಗುತ್ತೆ. ಮೇಡಮ್, ಈ ವೈಕುಂಠ ಏಕಾದಶಿಗೆ ಮಾಡೋಕ್ಕಾಗಿಲ್ಲ ನಾನು ಅಂತ ಹೇಳಿದಾಗ ಮುಂದಿನ ಏಕಾದಶಿಗೆ ಮಾಡ್ಬೋದಾ? ಖಂಡಿತವಾಗ್ಲೂ ನೀವು ಈ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆದ್ರೆ ವೈಕುಂಠ ಏಕಾದಶಿಯ ದಿನ ಮಾಡಿದಂತಹ ಸಂದರ್ಭದಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಅನುಭವಗಳು ನಿಮಗೆ ಆಗುತ್ತೆ. ಇದೇ ರೀತಿ ಪ್ರತಿ ಏಕಾದಶಿಯಂದು ನೀವು ಮಾಡ್ಕೊಂಡು ಬರೋದ್ರಿಂದ ಮುಂದಿನ ವೈಕುಂಠ ಏಕಾದಶಿಯ ತನಕ ನಿಮಗೆ ಆರೋಗ್ಯದ ಸಮಸ್ಯೆ ಇದ್ರೆ ಅದಕ್ಕೊಂದು ದಾರಿಯಾಗುತ್ತೆ, ಅಥವಾ ವಿದ್ಯಾಭ್ಯಾಸದ ಸಮಸ್ಯೆ ಇದ್ರೆ ಅದಕ್ಕೆ ದಾರಿಯಾಗುತ್ತೆ, ಒಂದು ಮನೆ ಕಟ್ಟಿ ಅರ್ಧಕ್ಕೆ ನಿಂತು ಹೋಗಿದ್ರೆ ದಾರಿಯಾಗುತ್ತೆ, ಅಥವಾ ಹಣ ಬರದೇ ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ದಾರಿಯಾಗುತ್ತೆ. ಈ ತರ ಹತ್ತು ಹಲವಾರು ಸಮಸ್ಯೆಗಳಿಗೆ ಮುಂದಿನ ವರ್ಷದ ಒಳಗಡೆ ನಿಮಗೆ ದಾರಿಯಾಗುತ್ತೆ. ಆದ್ರೆ ಸತತವಾಗಿ ಮಂತ್ರಗಳು, ಇಂತಹ ಸಣ್ಣ ಪುಟ್ಟ ಪರಿಹಾರಗಳನ್ನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಿಮ್ಮ ಜೀವನದಲ್ಲಿ ಅತ್ಯಂತ ಏಳಿಗೆಯನ್ನ ಕಾಣ್ತೀರಿ ಅಂತ ಹೇಳ್ತೀನಿ. ಇಂತಹ ವಿಡಿಯೋನ ಹತ್ತು ಹಲವಾರು ಜನಕ್ಕೆ ಶೇರ್ ಮಾಡಿ. ಹಾಗೇನೇನೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದು ದೇಹದಲ್ಲಿ ಸಮಸ್ಯೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ, ಅಥವಾ ವಿದ್ಯಾಭ್ಯಾಸದ ಸಮಸ್ಯೆ ಆಗ್ತಾ ಇದೆ, ಮಕ್ಕಳಿಗೆ ನಕಾರಾತ್ಮಕ ಶಕ್ತಿಗಳಿದ್ದು ಅಂತಹ ಸಂದರ್ಭದಲ್ಲೂ ಸಮೇತ, ಜೊತೆಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಪರಿಹಾರಗಳನ್ನು ಮಾಡ್ಕೊಂಡ್ರು ನಮಗೆ ಆರೋಗ್ಯ ಸರಿ ಆಗ್ತಾ ಇಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಬಂದಂತ ಸಂದರ್ಭದಲ್ಲಿ ಆರೋಗ್ಯ ಕೆಡ್ತಾ ಇದೆ ಅಂತ ಹೇಳಿದ್ರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸ್ಆಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ನೀವು ಮೆಸೇಜ್ ಮಾಡಿ ಆ ನಂತರ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಂದ್ಸ ಒಂದ್ಸೆಕೆಂಡ್ ನಮಸ್ತೆ. ಹಾಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ನಮಸ್ತೆ.